ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸಾಲ ಮಾಡಿ ಮಾಡಿ ಸಾಕಾಗಿದೆಯಾ? ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ವಾ? ಹಾಗಿದ್ರೆ ಈ ಒಂದು ತಂತ್ರ ಮಾಡಿ ಸಾಕು, ನಿಮ್ಮ ಕೈಯಲ್ಲಿ ದುಡ್ಡೇ ದುಡ್ಡು ವೀಕ್ಷಕರೇ. ಹೌದಾ ವೀಕ್ಷಕರೇ, ಒಂದು ಸುಲಭವಾದ ತಂತ್ರ ಮಾಡಿ ವೀಕ್ಷಕರೇ. ಹೌದಾ, ನೀವು ತುಂಬ ಸಾಲ ಮಾಡಿರ್ಬೋದು ಅಥವಾ ನಿಮಗೆ ಸಾಲಗಾರರು ತುಂಬ ನಿಮಗೆ ಮನೆ ಮನೆಗೆ ಬಂದು ಕಾಟೋಪಚಾರ ಮಾಡ್ತಿರ್ಬೋದು ವೀಕ್ಷಕರೇ. ಹೌದಾ, ಆ ಕಾಟೋಪಚಾರ ಇಲ್ಲಿಗೆ ಸ್ಟಾಪ್ ಆಗಬೇಕು ವೀಕ್ಷಕರೇ. ನಿಮ್ಮ ಕೈಯಲ್ಲಿ ತುಂಬ ಹಣ ದುಡ್ಡು ಉಳಿಬೇಕು, ನೀವು ಕೂಡ ಶ್ರೀಮಂತರಾಗಬೇಕಂದ್ರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ ಸಾಕು. ಆಯ್ತಾ? ಏನು ಕೆಲಸ ಅಂದರೆ ವೀಕ್ಷಕರೇ, ಇವತ್ತು ಒಂದು ಬಾಳೆ ಎಲೆ, ಬಾಳೆ ಎಲೆ ಮೇಲೆ ವೀಕ್ಷಕರೇ ಅಕ್ಕಿ, ಸಾಮಾನ್ಯವಾದ ಅಕ್ಕಿ ಅಲ್ಲ ವೀಕ್ಷಕರೇ, ಆ ಅಕ್ಕಿ ಒಳಗಡೆ ಕುಂಕುಮವನ್ನು ಮಿಕ್ಸ್ ಮಾಡಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ, ಮಿಕ್ಸ್ ಮಾಡಿಬಿಟ್ಟು ನೀವು ಅದನ್ನು ಒಂದು ಗುಂಪಿಗೆ ಹಾಕಬೇಕು. ಹೌದಾ, ಅದರ ಮೇಲೆ, ಹೌದಾ ವೀಕ್ಷಕರೇ, ಅದರ ಮೇಲೆ ಎರಡು ಮೆಣಸಿನಕಾಯಿ, ಯಾವುದು ಕೆಂಪು ಮೆಣಸಿನಕಾಯಿ ವೀಕ್ಷಕರೇ. ಹೌದಾ, ಒಣ ಮೆಣಸಿನಕಾಯಿ ಅಂತಾರೆ, ಕೆಂಪು ಮೆಣಸಿನಕಾಯಿ. ಹೌದಾ, ಮತ್ತು ಹಸಿರು ಲಿಂಬೆಹಣ್ಣು. ಹೌದಾ, ಇಷ್ಟೇ ವೀಕ್ಷಕರೇ. ವೀಕ್ಷಕರೇ, ಮತ್ತೊಂದು ಹೇಳೋದು ಮರ್ತೀವಿ ವೀಕ್ಷಕರೇ, ಆ ಅಕ್ಕಿಯ ಒಳಗಡೆ ವೀಕ್ಷಕರೇ ಒಂದು ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ನಾಣ್ಯ ಕಾಯಿನನ್ನು ಅದರ ಒಳಗಡೆ ಮುಚ್ಚಬೇಕು ವೀಕ್ಷಕರೇ. ಕಾಣಿಸದಂತೆ, ಕಾಣಿಸಬಾರ್ದು ಆ ನಾಣ್ಯವನ್ನು ಅದರ ಒಳಗಡೆ, ಅಕ್ಕಿ ಒಳಗಡೆ ಮುಚ್ಚಬೇಕು. ಹೌದಾ, ಮುಚ್ಚಿಬಿಟ್ಟು ವೀಕ್ಷಕರೇ ಅದರ ಮೇಲೆ ಒಂದು ಬ್ಯಾಡಗಿ ಮೆಣಸಿನಕಾಯಿ, ಎರಡು ಕೆಂಪೊಂದು, ಹೌದಾ, ಒಂದು ಹಸಿರು ಲಿಂಬೆಹಣ್ಣು, ಇಷ್ಟೇ ವೀಕ್ಷಕರೇ. ನೀವು ಇದನ್ನು ತೊಗೊಂಡ್ಬಿಟ್ಟು ನಿಮ್ಮ ಮನೆ ಮೇಲೆ ಇಡಬೇಕು. ನೀವು ಅದರ ಮುಂದಗಡೆ ಕೂತ್ಕೋಬೇಕು ವೀಕ್ಷಕರೇ. ಕೂತ್ಕೊಂಡ್ಬಿಟ್ಟು ನೀವು ಅದರ ಮುಂದಗಡೆ ಒಂದು ಎಂಟರಿಂದ ಹತ್ತು ಬಾರಿ ಒಂದು ಮಂತ್ರ ಹೇಳಿ ವೀಕ್ಷಕರೇ ಸಾಕು. ಮಂತ್ರ ಹೇಳಿದ ತಕ್ಷಣವೇ ಬೆಳಗ್ಗೆ ಅದನ್ನು ನೋಡಿ ವೀಕ್ಷಕರೇ ಸಾಕು, ನಿಮ್ಮ ಕೈಯಲ್ಲಿ ಕೈಯಲ್ಲಿ ಹಣ ತುಂಬಿರುತ್ತೆ ವೀಕ್ಷಕರೇ. ಕೈಯಲ್ಲಾಗಿರ್ಬೋದು, ಜೋಬಲ್ಲಿ, ನಿಮ್ಮ ಮನೆ ಮೂಲೆ ಮೂಲೆ ವೀಕ್ಷಕರೇ ಹಣ ಹುಟ್ಟುತ್ತೆ. ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಈಗ ಹೇಳ್ತೀನಿ ನೋಡಿ ವೀಕ್ಷಕರೇ, ಹೇಳ. ಓಂ ಸರ್ವ ಲಕ್ಷ್ಮೀ ವಶೀಕರಣಂ, ಓಂ ಸರ್ವ ಮಹಾ ವಿನಾಯಕ ವಶೀಕರಣಂ, ಓಂ ಸರ್ವ ಅಷ್ಟಗಾಯತ್ರಿಯೇ ಪಟ್ ಸ್ವಹ. ಈ ಮಂತ್ರ ನೀವು ಎಂಟರಿಂದ ಒಂಬತ್ತು ಬಾರಿ ಹೇಳಿದ ವೀಕ್ಷಕರೇ ಸಾಕು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕೈಯಲ್ಲಿ ಹಣ ಹುಟ್ಟುತ್ತೆ ವೀಕ್ಷಕರೇ. ಈ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ. ಯಾವಾಗ ಅಂದರೆ ವೀಕ್ಷಕರೇ, ಗುರುವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ, ರಾಯರ ವಾರ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.